ನಮಸ್ತೆ ಬಂಧುಗಳೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ಕಳೆದ ವಿಡಿಯೋದಲ್ಲಿ, ಅಂದರೆ ಹಿಂದಿನ ವಿಡಿಯೋದಲ್ಲಿ ನಾವು ಬೆಳಗ್ಗಿನಿಂದ ರಾತ್ರಿ ತನಕ ಇಡೀ ದಿನ ಏನೇನು ಕ್ರಿಯೆಗಳನ್ನು ನಾವು ಮಾಡಲೇಬೇಕು ಅನ್ನೋವಂಥದ್ದನ್ನು ನೋಡಿದ್ವಿ. ಈಗ ಏನು ಮಾಡಬಾರ್ದು ಅನ್ನೋದನ್ನು ನೋಡೋಣ. ನಮ್ಮ ಶ್ರೇಯಸ್ಸಿಗೆ ಏನು ಕಾರಣ ಆಗುತ್ತೆ, ಯಾವುದು ಒಳ್ಳೆಯದು ಯಾವುದು ಒಳ್ಳೆಯದಲ್ಲ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಬೆಳಗ್ಗೆ ಸೂರ್ಯೋದಯದ ಸಮಯಕ್ಕೆ ಏಳ್ತೀವಿ. ಎದ್ದಾಗ ಹಾಸಿಗೆಯನ್ನು ಸರಿ ಮಾಡಿ ಬೆಡ್ಶೀಟು ಅಥವಾ ಸೊಳ್ಳೆ ಪರದೆ ಆಗಿರ್ಬೋದು, ದಿಂಬುಗಳಾಗಿರ್ಬೋದು ಎಲ್ಲವನ್ನು ಕೊಡವಿ ಸ್ವಚ್ಛ ಮಾಡಿ ಮಡಿಸಿಟ್ಟು ಬರಬೇಕು. ಹಾಗೆ ಹಾಸಿಗೆ ಮೇಲೆ ಕುಳಿತು ಯಾವುದೇ ರೀತಿಯ ಪಾನೀಯ ಕುಡಿಯೋದಾಗಲಿ, ತಿಂಡಿ ತಿನ್ನೋದಾಗಲಿ, ಅಥವಾ ಯಾವುದೇ ಆಫೀಸ್ನ ಕೆಲಸಗಳಾಗಲಿ, ಮಕ್ಕಳದು ಓದೋದು ಬರೆಯೋದು ಆಗಲಿ, ಯಾವುದನ್ನು ಹಾಸಿಗೆ ಮೇಲೆ ಕುಳಿತು ಮಾಡಬಾರ್ದು. ಹಣೆಗೆ ಕುಂಕುಮವಿಲ್ಲದೆ ಯಾವ ಕೆಲಸ ಕಾರ್ಯಗಳನ್ನು ಕೂಡ ಮಾಡಬಾರ್ದು. ಎದ್ದಿದ ತಕ್ಷಣ ಮುಖ ತೊಳ್ಕೊಂಡು ಮೊದಲು ಹಣೆಗೆ ಕುಂಕುಮವನ್ನು ಇಟ್ಕೋಬೇಕು. ಸ್ತ್ರೀಯರಾಗಲಿ ಪುರುಷರಾಗಲಿ ಯಾವುದಾದ್ರೂ ಒಂದು ನಮ್ಮ ಲಾಂಛನ ಯಾವುದನ್ನಾದರೂ ಇಟ್ಕೋಬಹುದು. ಹೊಸಲಿಗೆ ಕಸ ಗುಡಿಸುವಾಗ ಹೊಸಲಿಗೆ ಪೊರಕೆಯನ್ನು ತಾಗಿಸ್ಬಾರ್ದು. ಒಂದು ಬಟ್ಟೆಯಲ್ಲಿ ಅಥವಾ ಬರೀ ಕೈನಲ್ಲಾದರೂ ಸರಿ ರಂಗೋಲಿಯನ್ನು ಒರೆಸಿ ಆ ದಿನದ ಕಸವನ್ನು ಗುಡಿಸಿ ಸಾರಿಸಿ ರಂಗೋಲಿಯನ್ನು ಹಾಕಬೇಕು. ರಂಗೋಲಿಯನ್ನು ಹಾಕುವಾಗ ಬಾಗಿಲಿಗೆ ಅಭಿಮುಖವಾಗಿ ನಿಂತು ನಾವು ರಂಗೋಲಿಯನ್ನು ಹಾಕಬೇಕು. ಬಾಗಿಲಿಗೆ ಬೆನ್ನು ಮಾಡಿ ತಿರುಗಿ ರಂಗೋಲಿಯನ್ನು ಹಾಕಬಾರ್ದು. ಹಾಗೆ ಚಪ್ಪಲಿಯನ್ನು ಹಾಕ್ಕೊಂಡು ರಂಗೋಲಿಯನ್ನು ಹಾಕಬಾರ್ದು. ನಿಮ್ಮನೆಗೆ ಯಾರು ಬರಲಿ ಅಥವಾ ನೀವೇ ಹೊರಗಡೆ ಯಾರ್ದಾರು ಮನೆಗೆ ಹೋದರೂ ಕೂಡ ಹೊಸ್ಲ ಹತ್ರ ಅಥವಾ ತುಳಸಿ ಕಟ್ಟೆಯ ಹತ್ರ ಚಪ್ಪಲಿಯನ್ನು ಬಿಡಬೇಡಿ. ಹಾಗೆ ಮನೆಯನ್ನು ಶುಚಿ ಮಾಡ್ದಲೇ ಆಹಾರವನ್ನು ತಯಾರಿಸಬಾರ್ದು. ಅಂದರೆ ಹಿಂದಿನ ದಿನದ ಕಸವನ್ನು ಗುಡಿಸಿ, ಶನಿ ಕಸ ಅಂತ ಹೇಳ್ತಾರೆ, ಹಾಗಾಗಿ ಸ್ವಚ್ಛವಾಗಿ ಕಸವನ್ನು ಗುಡಿಸಿ ಆಮೇಲೆ ಆಹಾರ ತಯಾರನ್ನು ಮಾಡಿ. ಹಾಗೆ ಸ್ನಾನ ಮಾಡ್ದಲೇ ಕೂಡ ಆಹಾರವನ್ನು ತಯಾರಿಸಬಾರ್ದು.
ಆಹಾರ ತಯಾರಿಸುವಾಗ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕ್ಷೋಭೆ ಇರಬಾರ್ದು. ಅಂದರೆ ಬೇಜಾರಾಗಲಿ, ಮನಸ್ತಾಪ ಆಗಲಿ, ಯಾರ್ದೋ ಮೇಲಿನ ಸಿಟ್ಟಾಗಲಿ ಅಥವಾ ಇನ್ಯಾರ್ದೋ ಮೇಲಿನ ದ್ವೇಷ ಆಗಲಿ, ಅಯ್ಯೋ ಮಾಡಬೇಕಲ್ಲ ಅನ್ನೋ ವ್ಯಥೆ ಆಗಲಿ ಮನಸ್ಸಿನಲ್ಲಿ ಇಟ್ಕೋಬೇಡಿ. ನೀವು ತಯಾರು ಮಾಡಿದಂಥ ಆಹಾರದಲ್ಲಿ ನಿಮ್ಮ ಮನಸ್ಸಿನ ಭಾವನೆಗಳು ಕೂಡ ಬೆರ್ತಿರತ್ತೆ. ತಿನ್ನುವರ ಭಾವನೆಯು ಹಾಗೆ ಮಾರ್ಪಾಡಾಗತ್ತೆ. ಒಲೆಯ ಮೇಲೆ ಮೊದಲ ಬಾರಿಗೆ ಯಾವುದೇ ಕಾರಣಕ್ಕೂ ತಂಗಳು ಪದಾರ್ಥಗಳನ್ನು ಬಿಸಿ ಮಾಡೋಕ್ಕೆ ಇಡಬೇಡಿ. ಮನೆಯೆಲ್ಲ ನೆಲ ಒರೆಸಿದ ಮೇಲೆ ರಂಗೋಲಿ ಹಾಕದಲೇ ಬಿಡಬಾರ್ದು. ಆದ್ದರಿಂದ ಮನೆಯ ಎಲ್ಲ ಕೋಣೆಗಳಲ್ಲೂ ಸಣ್ಣದಾಗಿ ಗೋಡೆ ಪಕ್ಕ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಚಿಕ್ಕದೊಂದು ಎರಡು ಎಳೆ ಅಥವಾ ಒಂದು ಸ್ಟಾರ್ ಆಗಲಿ ಏನೋ ಒಂದು ಸಣ್ಣದಾಗಿ ರಂಗೋಲಿಯನ್ನು ಕಡ್ಡಾಯವಾಗಿ ಹಾಕಿ. ಪೂಜೆಗೆ ಕುಳಿತುಕೊಂಡಾಗ ಎದ್ದು ಓಡಾಡಬಾರ್ದು. ಹಾಗೆ ಊಟ ಮಾಡುವಾಗಲೂ ಕೂಡ ಎದ್ದು ಓಡಾಡಬಾರ್ದು. ಮನೆಗೆ ಯಾರಾದರೂ ಬಂದರೆ ಅವರನ್ನು ಬರೀ ಕೈಲಿ ಕಳಿಸಬೇಡಿ. ನಿಮ್ಮ ಮನೆಯಲ್ಲಿ ಇರುವಂತಹ ಯಾವುದೇ ಪದಾರ್ಥವನ್ನು, ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಯಾವುದೋ ಹಣ್ಣಾಗಿರ್ಬೋದು, ಕೊನೆಗೊಂಚೂರು ಸಕ್ಕರೆ ಆಗಿರ್ಬೋದು, ಕಲ್ ಸಕ್ಕರೆ ಆಗಿರ್ಬೋದು, ಏನಾದರೂ ಕೂಡ ಮಹಿಳೆ ಹೆಣ್ಣು ಮಕ್ಕಳಾದರೆ ಕುಂಕುಮ ಕೊಟ್ಟು ಒಂಚೂರು ಏನಾದ್ರು ಒಂದು ಆಹಾರ ಪದಾರ್ಥವನ್ನು ಕೊಟ್ಟು ಕಳಿಸಿ. ಮತ್ತು ರಾತ್ರಿ ಮಲಗುವ ಮೊದಲು ಬಾಗಿಲು ಸಾರಿಸಿ ರಂಗೋಲಿಯನ್ನು ಹಾಕಬಾರದು. ಸೂರ್ಯೋದಯದ ಸಮಯಕ್ಕೇ, ಅಂದರೆ 3 ಗಂಟೆಗಳ ಕಾಲ ಕಳೆದ ನಂತರವೇ ನಾವು ಬಾಗಿಲು ಸಾರಿಸಿ ರಂಗೋಲಿಯನ್ನು ಹಾಕಬೇಕು. ರಾತ್ರಿ ಹಾಕುವಂತಹ ರಂಗೋಲಿ ಅದು ದುಷ್ಟಶಕ್ತಿಗಳಿಗೆ ಅಥವಾ ನಿಶಾಚರರಿಗೆ ಆಹ್ವಾನವನ್ನು ಕೊಟ್ಟ ಹಾಗೆ. ಆದ್ದರಿಂದಾಗಿ ರಾತ್ರಿ ಯಾವುದೇ ಕಾರಣಕ್ಕೂ ಬಾಗಿಲು ಸಾರಿಸಿ ರಂಗೋಲಿಯನ್ನು ಹಾಕಬೇಡಿ. ಇನ್ನು ಶನಿವಾರ, ಮಂಗಳವಾರ, ಸಂಕ್ರಮಣ, ಹುಣ್ಣಿಮೆಯ ಅಮಾವಾಸ್ಯೆ ಇಂತಹ ಪರ್ವಕಾಲಗಳಲ್ಲಿ ಕೂದಲು ಕತ್ತರಿಸೋದು, ಉಗುರು ಕತ್ತರಿಸೋವಂತಹ ಕಾರ್ಯಗಳನ್ನು ಮಾಡಬೇಡಿ. ಆ ದಿನ ಗಂಡು ಮಕ್ಕಳು ಕಟಿಂಗ್ ಹೋಗೋದಾಗಲಿ ಮಾಡಬೇಡಿ. ಇನ್ನು ಒಡ ಹುಟ್ಟಿದ ಅಣ್ಣ ತಮ್ಮಂದಿರು, ಅಂದರೆ ಒಂದೇ ತಂದೆ ತಾಯಿಯ ಮಕ್ಕಳು ಒಂದೇ ದಿನ 2-3 ಜನ ಕಟಿಂಗ್ನ ಮಾಡಿಸಬಾರ್ದು. ಮನೆಯಲ್ಲಿ ಧಾನ್ಯವನ್ನು ಮಾಡುವಂತಹ ಮೊರ, ಮನೆಯನ್ನು ಸ್ವಚ್ಛ ಮಾಡೋ, ಧಾನ್ಯಗಳನ್ನು ಸ್ವಚ್ಛ ಮಾಡುವಂತಹ ಮರ ಇರುತ್ತೆ. ಅದನ್ನು ಯಾವತ್ತೂ ಒಂಟಿ ಮರವನ್ನು ಇಟ್ಕೋಬೇಡಿ. ಅದರಲ್ಲೂ ಕೂಡ ಗಂಡು ಹೆಣ್ಣು ಅಂತ ಎರಡು ಪ್ರಭೇದ ಇದೆ. ಆ ಎರಡನ್ನು ಜೊತೆಯಾಗಿಯೇ ಇಟ್ಕೊಳ್ಳಿ. ಮತ್ತು ಸಾಣೆಕಲ್ಲು ಮತ್ತು ಗಂಧದ ಕೊರಡು ಎಲ್ಲರ ಮನೇಲೂ ಪೂಜಾ ರೂಮ್ನಲ್ಲಿ ಇದ್ದೇ ಇರುತ್ತೆ, ದೇವ್ರ ಕೋಣೆಯಲ್ಲಿ. ಸಾಣೆಕಲ್ಲು ಗಂಧದ ಕೊರಡುಗಳನ್ನು ಜೊತೆಯಾಗಿ ಇಡಿ. ಆದರೆ ಸಾಣೆಕಲ್ಲಿನ ಮೇಲೆ ಇಡಬೇಡಿ, ಅದರ ಸಾಣೆಕಲ್ಲಿನ ಪಕ್ಕದಲ್ಲಿ ಗಂಧದ ಕೊರಡನ್ನು ಇಡಿ. ಬೀಸೆ ಕಲ್ಲು ಎರಡು ಹೋಳಿರುತ್ತೆ, ಮೇಲ್ಭಾಗ ಒಂದು ಕೆಳಭಾಗ ಒಂದು. ಆ ಎರಡನ್ನು ಬಿಡಿಸಿ ಬೇರೆ ಬೇರೆಯಾಗಿ ಮಾಡಿ ಇಡಬಾರ್ದು. ಇನ್ನು ಒರಳುಕಲ್ಲು ಗುಂಡುಕಲ್ಲು ಒರಳುಕಲ್ಲಿನಂತ ತುಂಬ ದೂರ ಇಡಬಾರ್ದು. ಒರಳುಕಲ್ಲಿನ ಪಕ್ಕದಲ್ಲಿಯೇ ಗುಂಡುಕಲ್ಲನ್ನು ಇಡಿ. ಇವತ್ತಿನ ಕಾಲದಲ್ಲಿ ಯಾರ ಮನೇಲೂ ಇರಲ್ಲ ಹೆಚ್ಚಿಗೆ ಜನ, ಸಾಮಾನ್ಯ ಎಲ್ಲರ ಮನೇಲೂ ಮಿಕ್ಸಿ ಗ್ರೈಂಡರ್ಗಳಿರತ್ತೆ. ಆದರೂ ಕೆಲವ್ರ ಮನೆಗಳಲ್ಲಿ ಸಾಮಾನ್ಯವಾಗಿ ಬೀಸೆಕಲ್ಲು ಇಲ್ಲದೆ ಇದ್ದರೂ ಒರಳುಕಲ್ಲಂತೂ ಇದ್ದೇ ಇರುತ್ತೆ. ಒರಳುಕಲ್ಲು ಗುಂಡುಕಲ್ಲು, ಒರಳುಕಲ್ಲಿನ ಒಳಗೆ ಗುಂಡುಕಲ್ಲು ಇಡಬಾರ್ದು, ಅದರ ಪಕ್ಕದಲ್ಲಿ ತೆಗೆದು ಇಡಿ. ಮನೆಗೆ ಯಾರು ಬಂದರೆ ಬರೀ ಕೈಲಿ ಅವ್ರನ್ನ ಕಳಿಸ್ಬೇಡಿ. ನಿಮ್ಮ ಮನೆಗೆ ಯಾರಾದರೂ ಏನಾದ್ರು ಆಹಾರ ಪದಾರ್ಥಗಳನ್ನು ಹಾಕಿಕೊಟ್ರೆ, ಒಂದು ಪಾತ್ರೆಯಲ್ಲಿ ಏನೋ ಒಂದಿಷ್ಟು ಸ್ವೀಟ್ ಮಾಡಿದ್ದೀವಿ ತಗೊಳ್ಳಿ ಮಕ್ಕಳಿಗಾಗತ್ತೆ ಅಂತ ಕೊಟ್ಟಿರ್ತಾರೆ ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ರಿಲೇಟಿವ್ಸು ಕೊಟ್ಟಿದ್ರೆ, ಅವರಿಗೆ ವಾಪಸ್ ಪಾತ್ರೆಯನ್ನು ಕೊಡುವಾಗ ಖಾಲಿ ಪಾತ್ರೆಯನ್ನು ಕೊಡಬೇಡಿ. ಅದಕ್ಕೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದ್ರೂ ಹಣ್ಣು ಅಥವಾ ತಿಂಡಿಗಳು, ಕೊನೆಗೆ ಏನಿಲ್ಲ ಅಂದರೆ ಸಕ್ಕರೆ, ಕಡಲೆ ಏನಾದ್ರು ಕೊಡು ಹಾಕಿ ಅವರಿಗೆ ಏನನ್ನಾದರೂ ಹಾಕಿ ಆ ಪಾತ್ರೆಯನ್ನು ಕೊಡಿ. ಇನ್ನು ಪೂಜಾ ವಿಗ್ರಹಗಳು, ಲಕ್ಷ್ಮೀ ಗಣೇಶ ಈ ವಿಗ್ರಹಗಳು ಆದಷ್ಟು ಕುಳಿತ ಭಂಗಿಯಲ್ಲಿರುವಂತಹ ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡಿ. ನಿಂತ ಭಂಗಿಯಲ್ಲಿರುವಂತಹ ವಿಗ್ರಹಗಳು ಅಷ್ಟು ಶ್ರೇಷ್ಠವಲ್ಲ. ಮನೆಯಲ್ಲಿ ದೀಪವನ್ನು ಹಚ್ತೀವಿ, ಒಂದು ದೀಪದಿಂದ ಮತ್ತೊಂದು ದೀಪವನ್ನು ಹಚ್ಚಬಾರ್ದು. ಒಂದು ದೀಪವನ್ನು ಹಚ್ಚಿದ ಮೇಲೆ ಆ ದೀಪದಿಂದ ನೇರವಾಗಿ ಇನ್ನೊಂದು ದೀಪವನ್ನು ಹಚ್ಚಬಾರ್ದು. ಕಡ್ಡಿಯ ಸಹಾಯದಿಂದ ಅಥವಾ ಅದಕ್ಕಾಗಿಯೇ ಒಂದು ಸಪರೇಟ್ ಬೇರೆ ಬತ್ತಿಯನ್ನು ಮಾಡಿಕೊಂಡು ಅದರ ಮೂಲಕ ಮತ್ತೊಂದು ದೀಪವನ್ನು ಬೆಳಗಿಸಿ. ಧಾನ್ಯವನ್ನು ಅಳೆಯುವಂತಹ ಅಳತೆ ಮಾಡೋದಕ್ಕೆ ಒಂದು ಪಾವು ಅಥವಾ ಅರ್ಧ ಸೇರು, ಸೇರು ಈ ಥರದವು ಸಾಮಾನ್ಯ ಎಲ್ಲರ ಮನೇಲೂ ಇರುತ್ತೆ. ಈಗೆಲ್ಲ ಕೆಲವರು ಒಂದು ಒಂದು ಅಳತೆಯ ಲೋಟಗಳನ್ನು ಇಟ್ಕೊಂಡಿರ್ತೀರಿ. ಆ ಲೋಟಗಳನ್ನು ಪದೇ ಪದೇ ತೊಳಿಬಾರ್ದು. ಹಾಗೆ ಅದನ್ನು ಕೌಚಿ ಇಡಬಾರ್ದು. ಅದನ್ನು ದಬಾಕಿಡೋದು ಅಂತಾರಲ್ಲ, ಆ ಥರ ಇಡಬಾರ್ದು.
ಇನ್ನು ದೇವಸ್ಥಾನಕ್ಕೆ ಹೋಗಿರ್ತೀವಿ. ದೇವಸ್ಥಾನಕ್ಕಾಗಲಿ ಅಥವಾ ಯಾವುದೇ ಮಹಾತ್ಮರು ಗುರುಗಳ ದರ್ಶನಕ್ಕೆ ಹೋದಾಗ ವಾಪಸ್ ಬರುವಾಗ ಹಿಮ್ಮುಖನಾಗಿ ಬರಬೇಕು. ಅಂದರೆ ಅವರಿಗೆ ನಾವು ಬೆನ್ನನ್ನು ತೋರಿಸ್ಬಾರ್ದು, ಹಾಗೆ ಹಿಂದೆ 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 ಸರಿದು ಆಚೆ ಬರಬೇಕು. ಇದು ಅವರಿಗೆ ಬೆನ್ನನ್ನು ತೋರಿಸೋದು ನಾವು ಅವರಿಗೆ ಅವಮಾನ ಮಾಡದ ಹಾಗೆ. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ದೇವರಿಗೆ ಮಹಾಮಂಗಳಾರತಿ ಮಾಡುವಂಥ ಸಮಯದಲ್ಲಿ ಕಣ್ಣು ಮುಚ್ಕೊಂಡು ಬಿಡ್ತಾರೆ. ಖಂಡಿತ ಕಣ್ಣು ಮುಚ್ಚಬೇಡಿ. ಕಣ್ಣು ಬಿಟ್ಟು ಆ ದೇವರ ದಿವ್ಯ ಮಂಗಳ ಸ್ವರೂಪವನ್ನು ಕಣ್ತುಂಬಿಕೊಳ್ಳಿ. ಆ ರೂಪ ನೀವು ಕಣ್ಣು ಮುಚ್ಚಿದಾಗ ನಿಮ್ಮ ಕಣ್ಣು ಮುಂದೆ ಪ್ರತ್ಯಕ್ಷವಾಗಬೇಕು. ಆ ರೂಪ ನಿಮ್ಮ ಕಲ್ಪನೆಯ ಮನಪಟದಲ್ಲಿ ಮೂಡಿ ಬರಬೇಕು. ಹಾಗೆ ಕಣ್ಣು ತುಂಬ ದೇವರನ್ನು ನೋಡಿ ನಿಮ್ಮ ಮನಸಾರ ಪ್ರಾರ್ಥನೆಯನ್ನು ಮಾಡಿ. ನೀವು ನೋಡಿದ ಪ್ರತಿಬಿಂಬ ನಿನ್ನ ಹೃದಯಕ್ಕೆ ಇಳಿಬೇಕು. ಆ ರೀತಿ ಕಣ್ತುಂಬ ದೇವರನ್ನು ನೋಡಿ, ಯಾವುದೇ ಕಾರಣಕ್ಕೂ ಕಣ್ಣನ್ನು ಮುಚ್ಚಬೇಡಿ. ದೇವಸ್ಥಾನದಿಂದ ಹೊರ ಬಂದ ಮೇಲೆ ಸೀದಾ ಮನೆಗೆ ಬರಬಾರ್ದು. ಅಲ್ಲಿ ಕಟ್ಟೆ ಮೇಲೆ ಒಂದೆರಡು ನಿಮಿಷಗಳಾರು ಕುಳಿತು ದೇವರ ಕಡೆಯನ್ನು ನೋಡಿ ಕೈ ಮುಗಿದು ಬನ್ನಿ. ಸಾಧ್ಯವಾದರೆ ಅನಾಯಾಸೇನ ಮರಣ ವಿನಾದೈನೇನ ಜೀವನಂ ದೇಹಾಂತತವ ಸಾನ್ನಿಧ್ಯಂ ದೇಹಿಮೇ ಪರಮೇಶ್ವರ ಅಂತ ಹೇಳಿ. ಈಶ್ವರ ಸಂಬಂಧಿ ದೇವಸ್ಥಾನಗಳಿಗೆ ಹೋದರೆ ದೇಹಿಮೇ ಪರಮೇಶ್ವರ, ವಿಷ್ಣು ಸಂಬಂಧಿ ದೇವಸ್ಥಾನಗಳಿಗೆ ಹೋದರೆ ದೇಹಿಮೇ ಜನಾರ್ದನ, ದೇವಿ ಸಂಬಂಧಿ ದೇವಸ್ಥಾನಗಳಿಗೆ ಹೋದರೆ ದೇವಿ ಭಗವತಿ ಅಂತ ಕೇಳಿ ಬನ್ನಿ. ಇನ್ನು ವರ್ಷಕ್ಕೆ ಒಮ್ಮೆಯಾದರೂ ನಿಮ್ಮ ಮನೆ ದೇವರು, ಕುಲದೇವರು ಅಂತ ಏನಿರುತ್ತೆ ಅದು ಎಲ್ಲೇ ಇರಲಿ, ಆದಷ್ಟು ಕನಿಷ್ಠ ವರ್ಷಕ್ಕೊಮ್ಮೆಯಾದರೂ ಹೋಗಿ ದೇವರ ದರ್ಶನವನ್ನು ಮಾಡಿ ಬನ್ನಿ. ಮನಸಾರೆ ನಮಸ್ಕಾರವನ್ನು ಮಾಡಿ. ಯಾವ ದೇವರು ನನಗೆ ಎಷ್ಟು ಸಾವಿರ ದುಡ್ಡು ಕೊಟ್ಟು ಪೂಜೆ ಮಾಡಿಸ್ದೆ, ಯಾವ ಸಂಕಲ್ಪ ಮಾಡಿದೆ, ಏನೇನು ಸೇವೆಗಳನ್ನು ಮಾಡಿಸ್ದೆ ಅಂತ ಯಾವ ದೇವರು ಕೇಳಲ್ಲ. ಕೇಳೋದು ನಿಮ್ಮ ನಿರ್ಮಲವಾದ ಮನಸ್ಸಿನ ಭಕ್ತಿ ಮಾತ್ರ ಕೇಳ್ತಾನೆ. ಅಷ್ಟನ್ನು ನಿರ್ವಂಚನೆಯಿಂದ ಮಾಡಿ ದೇವರು ಖಂಡಿತ ಒಲಿತಾನೆ. ಹಾಗೆ ಯಾವುದೇ ಕ್ಷೇತ್ರಕ್ಕೆ ಹೋಗಲಿ ಅಥವಾ ಯಾವುದೇ ಜಾತ್ರೆಗೆ ಹೋದರೆ ಹೋಗಿ ಬಂದ ಮರುದಿನನೇ ತಲೆ ಸ್ನಾನ ಮಾಡಬೇಡಿ. ಕನಿಷ್ಠ 3 ರಾತ್ರಿಗಳಾರು ಕಳೀಲಿ, ನಂತರದಲ್ಲಿ ತಲೆ ಸ್ನಾನವನ್ನು ಮಾಡಿ. ದೇವಸ್ಥಾನಕ್ಕಾಗಲಿ ಅಥವಾ ನಿಮ್ಮ ಮನೆ ದೇವರಿಗೆ ಅಂತ ಹೋಗಿ ಬಂದರೆ ಸೀದಾ ನಿಮ್ಮ ಮನೆಗೆ ಬನ್ನಿ, ಮತ್ತು ಬೇರೆಯವ್ರ ಮನೆಗೆ ಹೋಗೋದು ಬೇಡ. ಸೀದಾ ನಿಮ್ಮ ಮನೆಗೆ ಬನ್ನಿ, ಅದು ಶ್ರೇಯಸ್ಸು. ನಿಮ್ಮ ಜೊತೆಯಲ್ಲಿ ಆ ದೇವರ ಆಶೀರ್ವಾದವೂ ಕೂಡ ಬಂದಿರತ್ತೆ. ಇನ್ನು ಮಹಿಳೆಯರು ಮಾಂಗಲ್ಯವನ್ನು ಧರಿಸುವಾಗ ನಿಮ್ಮ ವಕ್ಷಸ್ಥಳದಿಂದ ಕೆಳ ತನಕ ಬರಬಾರ್ದು. ನಿಮ್ಮ ವಕ್ಷಸ್ಥಳಕ್ಕೆ ಸಮೀಪವಾಗಿರುವ ಹಾಗೆ ಮಾಂಗಲ್ಯವನ್ನು ಧರಿಸಿ. ನೀವು ಎಷ್ಟೇ ಲಕ್ಷಾಂತರ ಕೊಟ್ಟು ಒಡವೆಗಳನ್ನು ಹಾಕೊಳ್ಳಿ, ಕಾಣುವ ಹಾಗೆ, ಜನಗಳಿಗೆ ಪ್ರದರ್ಶನ ಮಾಡೋ ಹಾಗೆ, ಅದು ನಿಮ್ಮ ಸ್ವ ಇಚ್ಛೆಗೆ ಬಿಟ್ಟಿದ್ದು. ಆದರೆ ಮಾಂಗಲ್ಯ ಮಾತ್ರ ಬೇರೆ ಯಾರ ಕಣ್ಣಿಗೂ ಕಾಣಬಾರ್ದು. ಮಾಂಗಲ್ಯವನ್ನು ಒಳಗೆ ಹಾಕ್ಕೊಳ್ಳಿ, ಅದು ಹೊರಗೆ ಬೇರೆಯವರ ಕಣ್ಣಿಗೆ ಕಾಣಬಾರ್ದು. ಹಾಗೆ ನಿಮ್ಮ ಮನೆಯಲ್ಲಿ ಇರತಕ್ಕಂತಹ ಹೆಣ್ಮಕ್ಳು, ತಾಯಿಯಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಅತ್ತಿಗೆಯರಾಗಿರ್ಬೋದು ಅಥವಾ ನಾದಿನಿ ಆಗಿರ್ಬೋದು, ಯಾರಿಗೇ ಆಗಲಿ ಮನಸ್ಸು ನೋಯುವ ಹಾಗೆ ಕೊಂಕು ಮಾತುಗಳನ್ನಾಡಿ ಅವ್ರಿಗೆ ಕಣ್ಣೀರು ಹಾಕಿಸ್ಬೇಡಿ. ಇದರಿಂದ ಯಾರು ಇದಕ್ಕೆ ಕಾರಣರಾಗಿರ್ತಾರೋ ಅವರಿಗೆ ಶ್ರೇಯಸ್ಕರವಲ್ಲ. ಮನೆಯಲ್ಲಿ ಮನಮಂದಿಯೆಲ್ಲ ಆದಷ್ಟು ನಗುನಗುತ್ತಾ ಸೌಹಾರ್ದತೆಯಿಂದ ಬಾಳಿ. ಕಷ್ಟ ಸುಖ ಎಲ್ಲರಿಗೂ ಇದ್ದಿದ್ದೆ. ಎಲ್ಲರೂ ಒಬ್ರಿಗೊಬ್ರು ಒಂದಕ್ಕೊಂದು ಹಂಚಿಕೊಂಡು ಬದುಕೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಜೊತೆಗೆ ಮಹಾಲಕ್ಷ್ಮಿ ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ. ಯಾರ ಮನೇಲಿ ಕಿರಿಕಿರಿ, ಜಗಳ, ಮನಸ್ತಾಪಗಳಿರುತ್ತೋ ಅವ್ರ ಮನೇಲಿ ದರಿದ್ರ ಲಕ್ಷ್ಮಿ ವಾಸ ಮಾಡ್ತಾಳೆ. ಸಹಜೀವನವನ್ನು ನಡೆಸಿ. ಮನೆಯ ಧೂಳು ತೆಗೆಯೋದಾದರೆ, ಮನೇಲಿ ಜೇಡ ಕಟ್ಟಿರುತ್ತೆ, ತೆಗಿಬೇಕು, ಇವತ್ತು ಮನೆ ಕ್ಲೀನ್ ಮಾಡಬೇಕು, ಈ ಥರದ ಕಾರ್ಯಕ್ರಮಗಳನ್ನ ಏನಾದ್ರು ಇಟ್ಕೊಂಡಿದ್ರೆ ಆದಷ್ಟು ಶನಿವಾರ ಈ ದಿನವನ್ನು ಆಯ್ಕೆ ಮಾಡಿಕೊಳ್ಳಿ. ಹುಣ್ಣಿಮೆ, ಅಮಾವಾಸ್ಯೆ, ಸಂಕ್ರಮಣ ದಿನಗಳಂದು ಈ ಕಾರ್ಯವನ್ನು ಮಾಡೋದು ಬೇಡ. ಎಲ್ಲರೂ ಜೀವನದಲ್ಲಿ ಈ ಸಣ್ಣ ಸಣ್ಣ ರೂಢಿಗಳನ್ನು ನಾವು ಅಭ್ಯಾಸಗಳನ್ನು ಮಾಡ್ಕೊತಾ ಬಂದರೆ ಜೀವನದಲ್ಲಿ ನಾವು ಸಾಕಷ್ಟು ಯಶಸ್ಸನ್ನು ಪಡೆಯೋದಕ್ಕೆ ಕಾರಣ ಆಗತ್ತೆ. ಇವು ನಮ್ಮ ಸಂಪ್ರದಾಯಗಳು ಹಾಗೂ ನಾವು ರೂಢಿಗತವಾಗಿ ಮಾಡಿಕೊಂಡು ಬಂದಂತಹ ಒಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ನಮ್ಮ ಜೀವನದಲ್ಲಿ ಬರೋಕ್ಕೆ ಕಾರಣವಾಗುವಂತಹ ಕೆಲವು ಕಾರಣಗಳು. ಇನ್ನು ಹೇಳ್ತಾ ಹೋದರೆ ಸಾಕಷ್ಟು ಇದೆ. ಸಮಯ ಬಂದಾಗ ಮತ್ತೊಮ್ಮೆ ಭೇಟಿಯಾಗೋಣ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದನ್ನು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಭಗವಂತನು ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಧನ್ಯವಾದಗಳು.